ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕರಿಗೆ Shivanand Joshi ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾದಂಥ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಶ್ನೆ ಮಕರ ರಾಶಿ. ಈ ಮಕರ ರಾಶಿಯ ಗುಣ ಸ್ವಭಾವ ಹೇಗಿರುತ್ತೆ ಅಂತ ಹೇಳಿದರೆ, ಇದು ಎರಡು ಮುಖದ ರಾಶಿ, ಎರಡು ಥರದ ರಾಶಿ ಅಂತ ಹೇಳ್ಬೋದು. ಅದಕ್ಕೆ ನೀರಲ್ಲೂ ಕೂಡ ಇದರ ವಾಸ ಮಾಡುತ್ತೆ, ಭೂಮಿಯಲ್ಲೂ ಕೂಡ ಇದರ ವಾಸ ಮಾಡುತ್ತೆ. ಇದಕ್ಕೆ ಉಭಯಚರ ಅಂತಕ್ಕಂಥದ್ದು ಹೇಳ್ತೀವಿ. ಈ ಉಭಯಚರ ರಾಶಿಯಾಗಿರ್ತಕ್ಕಂಥ ಮಕರ ರಾಶಿ, ಈ ರಾಶಿಗೆ ಈ ಮುಂದೇನು ಮುಂದಿನ ಭವಿಷ್ಯದಲ್ಲಿ ಸಮಯ ಮಾರ್ಚು ತಿಂಗಳಲ್ಲಿ ಸ್ವಲ್ಪ ಶನಿ ಬಿಟ್ಟು ಹೋಗ್ಬಿಡುತ್ತೆ. ಸಾಡೆ ಸಾತ್ ಏಳು ವರ್ಷದ ಶನಿಯ ಪ್ರಭಾವ ಬಿಟ್ಟು ಹೋಗುವಂಥ ಸಂದರ್ಭ. ಆದರೆ ಇವತ್ತು ನಾನು ಪ್ರಶ್ನೆ ಮಾಡುವಂಥದ್ದು, ಈ ಅಮಾವಾಸ್ಯೆ ಜನವರಿ ಒಂದು ತಾರೀಕಿನಿಂದ ಫೆಬ್ರವರಿ ಮೂವತ್ತು ಜನವರಿ ಮೂವತ್ತೊಂದರವರೆಗೂ ಇರತಕ್ಕಂಥ ಸಮಯದ ಬಗ್ಗೆ ನಿಮಗೆ ತಿಳಿಸ್ತಕ್ಕಂಥ ಯೋಗ ಮಾಡ್ತಾ ಇದ್ದೀನಿ. ಈ ಮಕರ ರಾಶಿಯವರಿಗೆ ಪಂಚಮದಲ್ಲಿ ವಿಶೇಷವಾದ ಗುರು ಬದಲಾವಣೆ ಆಗ್ತಾ ಇದ್ದಾನೆ. ಮಕರ ರಾಶಿ ಧನಾತ್ಮಕವಾದ ಬದಲಾವಣೆ ಆಗ್ತಾ ಇದೆ. ಅವರಲ್ಲಿ ಸಂತಾನ ಪ್ರಾಪ್ತಿ ಯೋಗ, ಸಂತಾನ ಚಿಂತೆ ಇದ್ದವರು ಮತ್ತು ವಿದ್ಯಾ ಬಗ್ಗೆ ಯಾವುದಾದ್ರೂ ಒಂದು ವಿದ್ಯೆ ಪರೀಕ್ಷೆ ಬರೀತಕ್ಕಂಥ ವಿದ್ಯಾರ್ಥಿಗಳಿದ್ದರೆ ಈ ವರ್ಷ ಖಂಡಿತವಾಗಿ ಅದರಲ್ಲಿ ಯಶಸ್ವಿಯನ್ನು ಸಾಧಿಸ್ತಾರೆ ಅಂತ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿರುವಂಥ ಕೊರತೆ ದೂರ ಆಗಿಬಿಡುತ್ತೆ. ಮತ್ತು ಯಾರಿಗೆ ಸಂತಾನ ಇಲ್ಲವೋ ಸಂತಾನದ ಅಪೇಕ್ಷಿತರು ಈ ತಿಂಗಳಲ್ಲಿ ಖಂಡಿತವಾಗಿ ಒಂದು ಆಶೆಯನ್ನು ಚಿಗುರುವಂಥ ಸಂದರ್ಭ ಈ ಈ ಮಾಸದಲ್ಲಿ ನಡೆಯುವಂಥದ್ದು. ಹಾಗೆಯೇ ಶನಿ ಎರಡನೇ ಮನೆಯಲ್ಲಿ ಶುಕ್ರನ ಜೊತೆ ಇದ್ದಾನೆ. ನಿಮ್ಮ ಕುಟುಂಬದಲ್ಲಿ ಒಂದು ಹೊಸ ವ್ಯಕ್ತಿಯ ಪ್ರವೇಶ ಅನ್ನುವಂಥದ್ದಾಗತ್ತೆ. ಅಂದರೆ ಮಗು ಹುಟ್ಟಿ ಬರಬಹುದು, ಹೊಸ ವಸ್ತುವನ್ನು ಖರೀದಿ ಮಾಡಬಹುದು, ವಾಹನಾದಿಗಳನ್ನು ಅಂತ ಹೇಳ್ಬೋದು, ಭೂಮಿ ಪ್ರಾಪ್ತಿ ಮಾಡಬಹುದು ಮತ್ತು ಅಲಂಕಾರ ಪ್ರಿಯ ವಸ್ತುಗಳು ಅಂತ ಹೇಳ್ತೀವಿ. ಅಂದರೆ ದಾಗಿನೆಗಳನ್ನು ಅಂದರೆ ಒಡವೆಗಳನ್ನು ಕೂಡ ತಾವು ಖರೀದಿ ಮಾಡುವಂಥ ಯೋಗ ಬರಬಹುದು. ಇಂಥ ಒಂದು ಕಾಲ ಬರುತ್ತೆ. ಆದರೆ ಸ್ವಲ್ಪ ಮನೆಯಲ್ಲಿ ಎಲ್ಲೋ ಒಂದು ಕಡೆ ಗೊಂದಲ ಆಗುತ್ತೆ. ಏನು ಗೊಂದಲ? ನಿಮ್ಮ ನಿಮ್ಮಲ್ಲೇ ಪರಸ್ಪರ ಭೇದಗಳನ್ನು ಹುಟ್ಟುವಂಥದ್ದಾಗುತ್ತೆ. ಮಾತಾಪಿತೃಗಳಲ್ಲಿ, ಬಂಧು ಬಳಗದಲ್ಲಿ, ಹೆಂಡತಿ ಗಂಡನಲ್ಲಿ, ಅಕ್ಕ ತಂಗಿಯರಲ್ಲಿ ಸ್ವಲ್ಪ ಏನೋ ಒಂದು ಸಣ್ಣ ಸಣ್ಣ ವಿಷಯಕ್ಕೆ ವ್ಯಾಜ್ಯಗಳ ನಿರ್ಮಾಣ ಆಗಿ ಒಂದು ವಿಜೃಂಭಿಸುವಂಥ ಒಂದು ಸಂದರ್ಭದಲ್ಲಿ ಆನಂದದ ವಾತಾವರಣದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥ ಯೋಗ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡ್ದೇನೆ ಮುಂದುವರಿಯುವಂಥ ಪ್ರಯತ್ನ ಮಾಡಬೇಕಾಗುತ್ತೆ. ಹಾಗೆ ಮಕರ ರಾಶಿಯವರಿಗೆ ಮೂರನೇ ಭಾವದಲ್ಲಿ ರಾಹು ಇರೋದ್ರಿಂದ ಪರಾಕ್ರಮ ಯೋಗ ಅಂತ ಹೇಳ್ತೀವಿ. ನಿಮಗೆ ಶತ್ರು ಭಂಗ ಯೋಗ ಅನ್ನೋದು ಕೂಡ ಈ ಜಾತಕದಲ್ಲಿ ಬರುತ್ತೆ. ಯಾವುದಾದ್ರೂ ಒಂದು ವಿಶೇಷವಾದ ಕಾರ್ಯವನ್ನು ಮಾಡುವಂಥ ಉದ್ದೇಶ ಹೊಂದಿದ್ದರೆ ನೀವು ಮೇಷರ ಇದೇ ಇದೇ ಜನವರಿ ತಿಂಗಳು ಖಂಡಿತವಾಗಿ ಮಾಡಬಹುದು. ಆದರೆ ಖರೀದಿ ಕಾರ್ಯಗಳನ್ನು ಮಾಡುವಂಥ ಯೋಗ ಭಾಳ ಕಡಿಮೆ. ಪುಷ್ಯಮಾಸ ಇರೋದ್ರಿಂದ ಕೆಲವು ಜನ ಅದನ್ನು ಮಾಡಲ್ಲ. ಹಾಗೆ ಸಂಕ್ರಾಂತಿಯ ನಂತರದ ಕಾಲದಲ್ಲಿ ಒಂದು ವಿಶೇಷ ಬದಲಾವಣೆ, ಯಾಕಂದರೆ ಸೂರ್ಯನ ಪಥ ಸಂಚಲನ ಪಥ ಚಲನೆಯನ್ನು ಕೂಡ ಪರಿವರ್ತನೆ ಆಗುತ್ತೆ. ಅದರ ಜೊತೆಯಲ್ಲಿ ಆಯನ ಅನ್ನುವಂಥದ್ದು ಉತ್ತರಾಯಣದ ಕಡೆ ಹೋಗ್ತಕ್ಕಂಥ ಯೋಗ ಇದೆ. ಈ ಉತ್ತರಾಯಣದಲ್ಲಿ ವಿಶೇಷವಾದಂಥ ಬದಲಾವಣೆ, ಶುಭ ಕಾರ್ಯ ಮತ್ತು ಮುಕ್ತಿ ಕೂಡ ಸಿಗುವಂಥದ್ದಕ್ಕೆ ಪ್ರಯತ್ನ ಪಡಬಹುದು. ಹಾಗೆ ಜ್ಞಾನಕಾರಕನಾದಂಥ ವಿಶೇಷ ಗ್ರಹ ಗುರು ಅಂತಕ್ಕಂಥದ್ದು ಬರುತ್ತೆ. ಈ ಜ್ಞಾನಕಾರಕ ಆದಂಥ ಗುರು ಪಂಚಮದಲ್ಲಿ ಇರೋದ್ರಿಂದ ಐದನೇ ಮನೆಯಲ್ಲಿ ನಿಮ್ಮ ಕಾರ್ಯಗಳಿಗೆ ಸಫಲತೆಯನ್ನು, ಯಾಕಂದರೆ ಎಷ್ಟೋ ಒಂದಿರಲಿ ಕೇಂದ್ರ ಮತ್ತು ಪಂಚಮ ನವಮ ಭಾವದಲ್ಲಿ ಅಂದರೆ ಮೂಲ ತ್ರಿಕೋಣ ಮತ್ತು ಕೇಂದ್ರದಲ್ಲಿ ಗುರು ಬಂದಾಗ ಎಷ್ಟೋ ನಷ್ಟವಾದಂಥ ಕೆಟ್ಟ ದೋಷಗಳನ್ನು ಕೂಡ ಆ ಗುರು ಪರಿವರ್ತನೆ ಮಾಡ್ತಾನೆ ಅನ್ನೋದಕ್ಕೆ ಈ ಗುರು ಪಂಚಮದಲ್ಲಿ ಇರೋದೇ ಸಾಕ್ಷಿ ಆಗುತ್ತೆ. ಮಕರ ರಾಶಿಯವರು ಬಹಳ ಕಷ್ಟಪಟ್ಟಿದ್ದೀರಾ, ಈ ತಿಂಗಳಲ್ಲಿ ಒಂದು ಒಳ್ಳೆಯ ಅನುಭವ ನಿಮ್ಗೆ ಸಿಗುತ್ತೆ. ಆದರೆ ಕುಜ ಸಪ್ತಮದಲ್ಲಿದ್ದಾನೆ, ನಿಮ್ಮ ಹೆಂಡತಿ ಮತ್ತು ನಿಮ್ಮ ಮಧ್ಯದಲ್ಲಿ ಕಲಹ ಬರುತ್ತೆ. ಯಾಕಂದರೆ ಕುಜ ನೀಚದವನಾಗಿದ್ದಾನೆ, ನೀಚನಾಗಿ ಸಪ್ತಮದಲ್ಲಿ ಬರೋದ್ರಿಂದ ಏನಾಗುತ್ತೆ, ವಕ್ರನಾಗಿ ಕೂಡ ಇದ್ದಾನೆ. ವಕ್ರನಾಗಿ ಮಂಜ ಮಂದ್ಯ ಜೊತೆ ಸೇರಿಕೊಂಡಾಗ ಪತ್ನಿ ಆರೋಗ್ಯ ಕೆಡಬಹುದು, ಪತ್ನಿ ಮನಸ್ಸು ಕೆಡಬಹುದು, ನಿಮ್ಮ ಮತ್ತು ಅವರ ಮಧ್ಯದಲ್ಲಿರುವ ಒಡಂಬಡಿಕೆ ಕೆಡಬಹುದು, ಅಥವಾ ಒಡವೆ ಕಳ್ಳತನ ಆಗಬಹುದು, ನಿಮ್ಮ ಪತ್ನಿಯವರ ಮನಸ್ಸು ಕಳ್ ಕೆಟ್ಟು ಹೋಗ್ಬಿಡ್ಬೋದು, ಎಲ್ಲ ಒಂದು ಕಡೆ ಅವರ ಚಾರಿತ್ರ್ಯ ಬಗ್ಗೆ ಚಿಂತನೆ ಮಾಡಬಹುದು. ಅಥವಾ ಹೆಂಡತಿ ಈ ಕರ್ಕ ಮಕರ ರಾಶಿಯವರು ಸ್ತ್ರೀಯಾಗಿದ್ದರೆ ಗಂಡನ ಬಗ್ಗೆ ಇರತಕ್ಕಂಥ ಒಂದು ಅನುಮಾನ ಕ್ರಿಯೇಟ್ ಮಾಡುವಂಥದ್ದು ಸಂದರ್ಭ ಆಗಬಹುದು. ಇದೆಲ್ಲವೂ ಕೂಡ ಈ ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೂ ಸಹಜವಾಗಿ ನಿಮಗೆ ಬರುತ್ತೆ. ಅಂದರೆ ಹದಿನೈದು ತಾರೀಕು ಜನವರಿವರೆಗೂ ಈ ಒಂದು ಘಟನೆಯನ್ನು ಹೇಗೆ ನಿಭಾಯಿಸೋದು ಅನ್ನುವಂಥದ್ದು ಪ್ರಶ್ನೆ. ಯಾಕಂದರೆ ಮನೆ ಮನುಷ್ಯನಲ್ಲಿ ಇರುವಂಥದ್ದು ನೆಮ್ಮದಿ ಅನ್ನೋದು ಯಾವಾಗಿರುತ್ತೆ ಅಂದರೆ ಸಂಸಾರದಲ್ಲಿದ್ದಾಗ, ಸಂಸಾರದಲ್ಲಿ ಸತಿ ಪತಿಗಳ ಜೊತೆಯಲ್ಲಿ ಅನ್ಯೋನ್ಯತೆ, ಪ್ರೀತಿ ಮತ್ತು ಸರಸ ವಿರಸ ಜೊತೆ ಸಮರಸ ಇವೆಲ್ಲವೂ ಇದ್ದಾಗ ಏನಾಗುತ್ತೆ, ದಾಂಪತ್ಯಕ್ಕೊಂದು ಅರ್ಥ ಇರುತ್ತೆ. ಎಲ್ಲ ಒಂದು ದಾರಿ ತಪ್ಪಿತು ಅಂದಾಗ ನಿಮ್ಮಲ್ಲಿ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗ್ತೀರಾ, ಮೆಂಟಲಿ ಅಪ್ಸೆಟ್ ಆಗ್ತೀರಾ, ಯಾರ ಜೊತೆಯೂ ಚೆನ್ನಾಗಿ ಮಾತಾಡೋಕ್ಕಾಗಲ್ಲ, ದೇಹದ ಮನಸ್ಥಿತಿ ಕೆಟ್ಟು ಹೋಗುತ್ತೆ. ಅಲ್ಲಿ ಜೊತೆಗೆ ಅನುಮಾನ ಅನ್ನುವಂಥದ್ದು ಬಂದರೆ ಇನ್ನೂ ಕೆಟ್ಟು ಹೋಗ್ಬಿಡುತ್ತೆ. ಹೆಂಡತಿ ಮೇಲೆ ಗಂಡನ ಅನುಮಾನ ಅಥವಾ ಗಂಡನ ಮೇಲೆ ಹೆಂಡತಿ ಅನುಮಾನ, ಇಂಥ ಒಂದು ಸಂದರ್ಭ ಸಂದಿಗ್ಧ ಸ್ಥಿತಿ ಈ ಮಕರ ರಾಶಿಯವರಿಗೆ ದಾಂಪತ್ಯದಲ್ಲಿ ಬರುವಂಥ ಸೂಚನೆ ಇದೆ. ಇನ್ನು ಪ್ರೇಮಿಗಳಿದ್ದರೆ ಆ ಪ್ರೇಮತ್ವವನ್ನು ಹೊಡೆದಾಕುವಂಥದ್ದು ಅಂದರೆ ಕಟ್ಟಾಗುವಂಥದ್ದಿದೆ, ಪ್ರೇಮಭಂಗ ಯೋಗ ಅಂತ ಹೇಳ್ತೀವಿ. ಇಂಥ ಒಂದು ಆ ಪ್ರೇಮಭಂಗ ಯೋಗ ಕೂಡ ಅವಕಾಶ ಅನ್ನು ಸಿಗುವಂಥದ್ದಿದೆ. ಹಾಗಾಗಿ ಪ್ರೀತಿ ಮಾಡಿದಂಥವ್ರು ಕೂಡ ತುಂಬ ಎಚ್ಚರವಾದ ಹೆಜ್ಜೆ ನೀಡಬೇಕಾಗುತ್ತೆ. ಯಾಕಂದರೆ ನಿಮ್ಮ ಪ್ರೇಮ ಮುರಿದು ಬೀಳ್ಬೋದು, ಇದರಿಂದ ನೀವು ಮಾನಸಿಕವಾಗಿ ನೋವು ಅನುಭವಿಸ್ಬೋದು, ಜಾಗ್ರತೆ ವಹಿಸಿ. ಹಾಗೆ ಈ ಏಕಾದಶಿಯಲ್ಲಿರ್ತಕ್ಕಂಥ ಬುಧ ಮತ್ತು ವ್ಯಯದಲ್ಲಿರುವಂಥ ರವಿ, ದೇಶಂತೋರೇಶ ನಿಜ ಬಂದು ವೇಗ ಅಂತ ಹೇಳ್ತೀವಿ. ಈ ದೇಶಂಚಾರಿ ಆಗ್ತಕ್ಕಂಥ ಸಂದರ್ಭವನ್ನು ವ್ಯಯದಲ್ಲಿರ್ತಕ್ಕಂಥ ಸೂರ್ಯ ಮಾಡ್ತಾನೆ. ನೋಡಿ, ಎಲ್ಲ ಯೋಗ ಚೆನ್ನಾಗಿರುತ್ತೆ, ನಿಮ್ಮ ಕೈಲೆಲ್ಲ ಅಮೃತ ಇರುತ್ತೆ, ಆದರೆ ನೀವು ಕುಡಿಯೋಕ್ಕಾಗಲ್ಲ. ನಿಮ್ಮ ಕೈ ನಿಮ್ಮ ಕೈಯಲ್ಲಿ ಹಾಲು ಕೊಡ್ತಾರೆ, ಕುಡೀರಪ್ಪ ಅಂತ ಹೇಳಿ, ಅದು ನೀವು ಆಲ್ಕೋಹಾಲ್ ಕುಡಿಯುವಂಥ ಪ್ರಯತ್ನ ಮಾಡ್ತೀರಾ. ಯಾಕೆ? ಬುದ್ಧಿ ಕೆಡುತ್ತೆ. ಈ ಬುದ್ಧಿ ಕೆಡುವಂಥ ಪ್ರಯತ್ನ ಮಾಡಬಾರ್ದು. ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಬೇಕು. ಭಾಗ್ಯದ ಜೊತೆಯಲ್ಲಿ ಬುದ್ಧಿ ಬುದ್ಧಿ ಜೊತೆಯಲ್ಲಿದ್ದ ಭಾಗ್ಯ ಬಂದಾಗ ಆ ವ್ಯಕ್ತಿತ್ವ ಹೇಗಿರುತ್ತೆ ಅಂದರೆ ಅವನೊಬ್ಬನು ಪ್ರಯತ್ನ ಪಡೆದೇ ಯಶಸ್ವಿ ಸಾಧನೆಯನ್ನು ಮಾಡಬಹುದು. ಆದರೆ ಬುದ್ಧಿ ಮತ್ತು ಬಂದಾಗ ಭಾಗ್ಯನೇ ಹೋಯಿತು, ಅಥವಾ ಭಾಗ್ಯ ಬಂದಾಗ ಬುದ್ಧಿ ಕಳ್ಕೊಂಡಾಗ ಏನಾಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ನೈಜ ಸ್ಥಿತಿಯನ್ನು ತಲುಪದೆ ಮತ್ತೆ ನೀವು ಭಾಗ್ಯದ ಹಿಂದೆ ಓಡಬೇಕಾಗತ್ತೆ. ಆದರೆ ಭಾಗ್ಯ ಮುಂದೆ ಓಡ್ತಾನೆ ಇರುತ್ತೆ. ಇಂಥ ಒಂದು ಸ್ಥಿತಿಯಲ್ಲಿ ತಾವು ತಮ್ಮ ಬುದ್ಧಿಯನ್ನು ಕಳ್ಕೊಳ್ಳಾರ್ದಂತೆ ನೀವು ದೇಶಂಚಾರಿ ಅಂದರೆ ಸಂಚಾರ ಮಾಡದಂತೆ, ಆಕಸ್ಮಿಕ ಅನಾಯಾಸವಾಗಿ ಪ್ರವಾಸ ಮಾಡದೇನೆ ಸ್ವಲ್ಪ ನೀವು ತಪ್ಪಿಗಿರೋದು ಒಳ್ಳೆಯದು. ಮಕರ ರಾಶಿಯವರು ಅನಾಯಾಸವಾಗಿ ನೀವು ಅಪ ಅಂದರೆ ಪ್ರವಾಸ ಮಾಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ಅಪಘಾತದ ಪ್ರಕ್ರಿಯೆಗಳು ನಡಿಬಹುದು.
ಒನ್ ಏಯ್ಟಿ ಡಿಗ್ರಿಯಲ್ಲಿ ಕುಜ ಇದ್ದಾನೆ. ಎಲ್ಲೋ ಒಂದು ಕಡೆ ನಿಮಗೆ ಕಾಲಿನ ಭಾಗ, ಎದೆಯ ಭಾಗ ಅಥವಾ ಬಾಹುಗಳು ಅಂತ ಹೇಳ್ತೀವಿ, ಬಲ ಅಥವಾ ಎಡ ಬಾಹುಗಳ ಮೇಲೆ ಪೆಟ್ಟು ಬೀಳುವಂಥ ಸಂದರ್ಭ ಇದೆ. ಇದರ ಎಫೆಕ್ಟು ಹೆಂಡತಿ ಮೇಲೆ ಬೀಳುತ್ತೆ. ಅಂದರೆ ಒಬ್ಬ ಒಂದು ಲೈನ್ ಸರಿ ಇಲ್ಲ ಮನೆಯಲ್ಲಿ ಅಂದರೆ ಟೋಟಲಿ ಕುಟುಂಬವನ್ನೇ ಹಲ್ಲಡಿಸ್ಬೋದು ಅಥವಾ ಕುಟುಂಬವೇ ಡಿಸ್ಟರ್ಬ್ ಆಗುತ್ತೆ. ಇಂಥ ಸ್ಥಿತಿಯಲ್ಲಿರುವಂಥ ಈ ಮಕರ ರಾಶಿಯವರು ಭಾಳ ಜಾಗೃತಿಯನ್ನು ವಹಿಸಿ ಬರುವಂಥ ಕಾಲ ಉತ್ತಮವಾಗಿದೆ ಅಂತ ಅಂದ್ಕೊಳ್ಳೋದಕ್ಕಿಂತಲೂ ಉತ್ತಮಗೊಳಿಸುವಂಥ ಪ್ರಯತ್ನವನ್ನು ಕೂಡ ತಾವು ಮಾಡಬೇಕು. ಹಾಗಾಗಿ ತಾವೇನು ಮಾಡಬೇಕು, ಸುಬ್ರಹ್ಮಣ್ಯನ ದರ್ಶನ ಮಾಡಿ ಮತ್ತು ಅದರ ಜೊತೆಗೆ ಏನಾಗ್ತಾರೆ ಅಂದರೆ ಈ ಬುಧನಿಗೆ ಸಂಬಂಧಪಟ್ಟಂಥ ವಸ್ತ್ರಗಳು ಅಂತ ಹೇಳ್ತೀವಿ, ಹಸಿರು ವಸ್ತ್ರ ಮತ್ತು ಹೆಸರು ಕಾಳು ಇವನ್ನೆಲ್ಲವೂ ಕೂಡ ವಿಷ್ಣುವಿನ ಆಲಯದಲ್ಲಿ, ದೇವಾಲಯದಲ್ಲಿ ದಾನ ಕೊಡೋದ್ರಿಂದ ಈ ದೋಷದಿಂದ ಮುಕ್ತರಾಗ್ತೀರಿ, ಸ್ವಲ್ಪ ಸಮಾಧಾನ ಸಿಗುತ್ತೆ. ದಾಂಪತ್ಯ ಮತ್ತು ಕುಟುಂಬದ ವಿಷಯದಲ್ಲಿ ನೀವು ತಗೊಳ್ಳುವಂಥ ನಿರ್ಧಾರಗಳು ಸ್ವಲ್ಪ ನಿಮಗೆ ಒಳ್ಳೆಯ ಮಾರ್ಗವನ್ನು ತೋರಿಸಲಿ ಅಂತ ಹೇಳ್ತಾ ಇವತ್ತಿನ ದಿವಸದಲ್ಲಿ ಈ ಜನವರಿಯ ಮಾಸ ಭವಿಷ್ಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಹಾಗಾಗಿ ಮತ್ತೊಮ್ಮೆ ಭೇಟಿಯಾಗೋಣ ಮಕರ ರಾಶಿಯವರ ಭವಿಷ್ಯಕ್ಕಾಗಿ. ನಮಸ್ಕಾರ, ನಮಸ್ಕಾರ.